ನೀನೊಬ್ಬ ಮನುಷ್ಯನ, ಎಷ್ಟು ಸರಿ ಬೈದ್ರೂ ನಿನಗೆ ಮರ್ಯಾದೆ ಇಲ್ವಾ? ನಿನ್ನ ಒಬ್ಬನ ಬಾಡಿಗೆಗಾಗಿ ಎಷ್ಟು ಅಂತ ಓಡಾಡ್ಲಿ? ನನ್ನ ಮನೆಯಲ್ಲಿ ಇರೋ ಬದಲು ನಿನ್ನ ಮಕ್ಕಳ ಹತ್ರ ಹೋಗ್ಬಾರ್ದಾ? ಎಷ್ಟು ಬೈದ್ರೂ ನಾಚಿಕೆ ಇಲ್ದೆ ಇಲ್ಲೇ ಇದೆಯಲ್ವಾ? ಇನ್ನು ಒಂದು ವಾರದಲ್ಲಿ ನನ್ನ ಬಾಡಿಗೆ ನನಗೆ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಮುದುಕ ಅಂತಾನೂ ಕೂಡ ನೋಡದೆ ನಿನ್ನ ಸಾಮಾನಿನ ಸಮೇತ ನಿನ್ನನ್ನು ಬೀದಿಗೆ ದಬ್ಬುತ್ತೇನೆ. ಇದನ್ನು ಓರ್ವ ಮನೆ ಓನರ್ 94 ವಯಸ್ಸಿನ ವೃದ್ಧನಿಗೆ ಹೇಳಿದ ಮಾತುಗಳು. ಆ ಓನರ್ ಎಷ್ಟೇ ಬೈದರೂ ಕೂಡ ಆ ವೃದ್ಧ ಕೋಪ ಮಾಡಿಕೊಳ್ಳದೆ ಆತನನ್ನು ಕ್ಷಮೆ ಕೇಳುತ್ತಾರೆ. ಈ ವ್ಯಕ್ತಿಯ ಕತೆ ನ್ಯೂಸ್ ಪೇಪರ್ನಲ್ಲಿ ಬರುತ್ತಿದ್ದಂತೆಯೇ ಪ್ರಧಾನಮಂತ್ರಿಯೇ ಇಳಿದು ಬಂದು ಇವರನ್ನು ಕ್ಷಮೆ ಕೇಳುತ್ತಾರೆ. ಅಸಲಿಗೆ ಈ ವ್ಯಕ್ತಿ ಯಾರು ಅಂತ ತಿಳಿದರೆ ನಿಜಕ್ಕೂ ನೀವು ಕೂಡ ದಂಗಾಗಿ ಹೋಗ್ತೀರಾ. ಅದನ್ನ ತಿಳ್ಕೋಬೇಕಾದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ತಪ್ಪದೆ ನೋಡಿ ಸ್ನೇಹಿತರೆ. ಅದಕ್ಕೂ ಮುನ್ನ ಇಂತಹ ರೋಚಕ ಕತೆಗಳನ್ನ ನಿಮ್ಮ ಮುಂದೆ ತರುತ್ತಿರುವ ನನಗೆ ಒಂದು ಮೆಚ್ಚುಗೆ ಕೊಡ್ತೀರಲ್ವಾ? ಅಂದ್ರೆ ಲೈಕ್ ಮಾಡ್ತೀರಲ್ವಾ? ತಪ್ಪದೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮುದುಕ ತನ್ನ ಹೆಂಡತಿಯ ಜೊತೆ ಆ ಮನೆಯಲ್ಲಿ ವಾಸಿಸುತ್ತಿದ್ದ. ಆದರೆ ಹೆಂಡತಿಯ ನಿಧನದ ನಂತರ ಆತ ಒಬ್ಬಂಟಿಯಾಗಿ ಹೋದ. ತನಗೆ ಬರುತ್ತಿದ್ದ ಪೆನ್ಷನ್ನಿಂದ ಗಂಜಿ ಕುಡಿದು ಹೇಗೋ ಜೀವನವನ್ನ ನಡೆಸುತ್ತಿದ್ದ ಮತ್ತು ಮಿಕ್ಕ ದುಡ್ಡಿನಲ್ಲಿ ಬಾಡಿಗೆ ಕಟ್ಟುತ್ತಿದ್ದ. ಆದರೆ ಈ ಬಾರಿ ಬಾಡಿಗೆ ಕಟ್ಟಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಮನೆ ಓನರ್ ಜನರ ಜೊತೆ ಬಂದು ಮುದುಕನ ಮೇಲೆ ಕಿರುಚಾಡಿ ಮನೆ ಖಾಲಿ ಮಾಡಿಸೋದಾಗಿ ಧಮಕಿ ಹಾಕಿದ. ಇನ್ನು ಆ ಮುದುಕನ ಬಳಿ ಕೇವಲ ಒಂದು ಟ್ರಂಕ್ ಅಷ್ಟು ಬಟ್ಟೆ, ಇನ್ನೊಂದು ಸ್ಯೂಟ್ ಕೇಸ್ ಅಷ್ಟು ತನ್ನ ವಸ್ತುಗಳು ಮತ್ತು ಒಂದು ಬಕೆಟ್ ಬಿಟ್ಟರೆ ಬೇರೇನೂ ಇರಲಿಲ್ಲ. ಇದೇ ಆತನ ಆಸ್ತಿ. ಇನ್ನು ಈ ಗಲಾಟೆಯನ್ನು ನೋಡಿ ಅಲ್ಲಿನ ಅಕ್ಕಪಕ್ಕದ ಮನೆಯವರು ಕೂಡ ಈ ಘಟನೆಯನ್ನು ನೋಡುತ್ತಾ ನಿಂತರು. ಇದನ್ನೆಲ್ಲ ಒಬ್ಬ ಜರ್ನಲಿಸ್ಟ್ ದೂರದಲ್ಲಿ ಗಮನಿಸುತ್ತಿದ್ದ ಮತ್ತು ಪೇಪರ್ ಕವರೇಜ್ಗಾಗಿ ಒಳ್ಳೆಯ ನ್ಯೂಸ್ ಸಿಕ್ತು ಅನ್ಕೊಂಡ. ಕೂಡಲೇ ಅಲ್ಲಿನ ಘಟನೆಗಳನ್ನೆಲ್ಲ ಫೋಟೋ ತೆಗೆದನು. ಹಾಗೆ ಬಾಡಿಗೆ ಕಟ್ಟದ ಮುದುಕನನ್ನು ಹೊರದಬ್ಬಿದ ಓನರ್ ಎಂದು ಟೈಟಲ್ ಕೂಡ ರೆಡಿ ಮಾಡಿಕೊಂಡು ತನ್ನ ನ್ಯೂಸ್ ಪತ್ರಿಕೆಯ ಆಫೀಸ್ಗೆ ಹೋದನು. ಸರ್, ಇವತ್ತು ಒಳ್ಳೆಯ ಬಿಸಿ ಬಿಸಿ ನ್ಯೂಸ್ ಸಿಕ್ಕಿದೆ ಎಂದು ಎಡಿಟರ್ಗೆ ತಿಳಿಸಿದ. ಇದನ್ನ ನಾವು ಎಮೋಷನಲ್ ಆಗಿ ಹಾಕಿದ್ರೆ ನಮ್ಮ ನ್ಯೂಸ್ ಪೇಪರ್ ಭರ್ಜರಿಯಾಗಿ ಓಡುತ್ತೆ ಎಂದು ಸಂತೋಷದಿಂದ ಹೇಳಿದ. ಇನ್ನು ಆ ಫೋಟೋಗಳನ್ನೆಲ್ಲ ಅವರ ಮುಂದಿಟ್ಟು ಆ ಕಥೆಯನ್ನು ವಿವರಿಸಿದ. ಆ ಫೋಟೋದಲ್ಲಿದ್ದ ಮುದುಕನನ್ನು ನೋಡಿ ಆ ಎಡಿಟರ್ಗೆ ಮಾತೇ ಬರಲಿಲ್ಲ. ಒಂದಕ್ಕೆ ಎರಡು ಸಾರಿ ಆ ಫೋಟೋವನ್ನು ಪರಿಶೀಲಿಸಿ, ಈತ ಯಾರು ಅಂತ ನಿನಗೆ ಗೊತ್ತಾ? ಗೊತ್ತಿಲ್ಲ ಸರ್ ಎಂದ ಆ ಜರ್ನಲಿಸ್ಟ್. ಕೂಡಲೇ ಪೇಪರ್ ಸ್ಟೋರ್ ರೂಮ್ಗೆ ಹೋಗಿ ತನ್ನ ಹಳೆಯ ಧೂಳು ತುಂಬಿದ ನ್ಯೂಸ್ ಪೇಪರ್ಗಳನ್ನು ತೆಗೆದುಕೊಂಡು ಬಂದು ಓದಿದ. ಯಾರ್ ಸರ್ ಅವರು ಎಂದ ಜರ್ನಲಿಸ್ಟ್ ಕೇಳಿದ. ನೀನು ನಾಳೆ ಆ ವೃದ್ಧನ ಬಳಿ ಹೋಗಿ ನೋಡು, ನಿನಗೆ ಗೊತ್ತಾಗುತ್ತೆ ಎಂದು ಎಡಿಟರ್ ಹೇಳಿದ. ನೆಕ್ಸ್ಟ್ ಡೇ ಆ ಕಥೆಯನ್ನು ಪೇಪರ್ ಹೆಡ್ಲೈನ್ಸ್ ಆಗಿ ಹಾಕಿದರು. ಅದರಿಂದ ಕೇಂದ್ರ ಸರ್ಕಾರವೇ ಅಲ್ಲಾಡಿ ಹೋಯಿತು.
ಏನು, ಈ ವ್ಯಕ್ತಿ ಇನ್ನೂ ಬದುಕೇ ಇದ್ದಾರಾ ಎಂದು ದೇಶವಿಡೀ ಮಾತು ಹಬ್ಬಿತು. ಮಂತ್ರಿಗಳು, ಕಲೆಕ್ಟರ್ಗಳು, ಎಂಎಲ್ಎಗಳು ಇವರ ಮನೆ ಮುಂದೆ ಹಾಜರಾದರು. ಸರ್, ನಿಮ್ಮನ್ನು ಪ್ರಧಾನಮಂತ್ರಿಗಳು ತಮ್ಮ ಮನೆಗೆ ಕರೆಯುತ್ತಿದ್ದಾರೆ ಎಂದು ಕರೆದುಕೊಂಡು ಹೋಗಲು ಬಂದರು. ಆದರೆ ಆ ವೃದ್ಧ ಅದಕ್ಕೆ ಒಪ್ಪಲಿಲ್ಲ. ನಾನು ಎಲ್ಲರಿಂದ ದೂರವಿರಲು ಬಯಸುತ್ತೇನೆ ಮತ್ತು ಈ ಲೋಕಕ್ಕೆ ನಾನು ಯಾರು ಎಂದು ತಿಳಿಯಲು ನನಗೆ ಇಷ್ಟವಿಲ್ಲ. ಇನ್ನು ಅವರ ಮನೆ ಮುಂದೆ ಕೇಂದ್ರ ಮಂತ್ರಿಗಳನ್ನು, ಅಧಿಕಾರಿಗಳನ್ನು ನೋಡಿ ನಡುಗಿ ಹೋದ ಆ ಮನೆ ಓನರ್, ಆತನ ಪೆಟ್ಟಿಗೆಯಿಂದ ಒಂದು ಫೋಟೋ ಹೊರಬಿತ್ತು. ಆತ ಗಾಂಧಿ ಮತ್ತು ನೆಹರೂರವರೊಂದಿಗೆ ಸ್ವಾತಂತ್ರ್ಯ ಹೋರಾಟದಲ್ಲೂ ಪಾಲ್ಗೊಂಡಿದ್ದರು. ಇನ್ನು ಆ ವ್ಯಕ್ತಿ ಬೇರ್ಯಾರೂ ಅಲ್ಲ, ನಮ್ಮ ದೇಶಕ್ಕೆ ಒಂದಲ್ಲ, ಬದಲಾಗಿ ಎರಡು ಬಾರಿ ಪ್ರಧಾನಮಂತ್ರಿಯಾಗಿದ್ದ ಗುಲ್ಜಾರಿ ಲಾಲ್ ನಂದಾರವರು. ಇವರು ನಮ್ಮ ದೇಶದ ಕೇಂದ್ರ ಮಂತ್ರಿಯಾಗಿದ್ದರು ಮತ್ತು ಪ್ರಧಾನಿ ನೆಹರೂರವರು ತೀರಿಕೊಂಡಾಗ ಒಂದು ಬಾರಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರು ತೀರಿಕೊಂಡಾಗ ಮತ್ತೊಂದು ಬಾರಿ ಹಂಗಾಮಿ ಪ್ರಧಾನಿಯಾಗಿದ್ದರು. ಗಾಂಧಿ ತತ್ವದಲ್ಲೇ ತಮ್ಮ ಇಡೀ ಜೀವನವನ್ನ ನಡೆಸಿದರು. ಕಾರ್ಮಿಕರಿಗಾಗಿ ಹಲವಾರು ಹೋರಾಟಗಳನ್ನ ನಡೆಸಿದ್ದರು. ಪ್ರಧಾನಮಂತ್ರಿಯಾಗಿದ್ರೂ ಕೂಡ ಇವರಿಗೆ ಒಂದು ಸ್ವಂತ ಮನೆ ಕೂಡ ಇರಲಿಲ್ಲ. ಇವರು ಇಂದಿರಾ ಗಾಂಧಿಯವರ ಕಾಲದಲ್ಲೂ ಕೇಂದ್ರ ಮಂತ್ರಿಯಾಗಿದ್ದರು. ಅದಾದ ಬಳಿಕ ಇವರು ರಾಜಕೀಯದಿಂದ ದೂರ ಉಳಿದರು. ಇವರು ಬದುಕಿದ್ದದ್ದು ಕೂಡ ಹಲವರಿಗೆ ಗೊತ್ತೇ ಇರಲಿಲ್ಲ. 1994ರಲ್ಲಿ ಈ ಘಟನೆ ನ್ಯೂಸ್ ಪೇಪರ್ನಲ್ಲಿ ಬಂದಾಗ ಇಡೀ ದೇಶವೇ ಒಂದು ಕ್ಷಣ ಶಾಕ್ ಆಗಿತ್ತು. ಯಾಕೆಂದರೆ ಮಾಜಿ ಪ್ರಧಾನಿಗೆ ಈ ಸ್ಥಿತಿ ಬಂದಿದೆಯಾ ಎಂದು. ಇನ್ನು 94ರಲ್ಲಿ PV ನರಸಿಂಹರಾವ್ರವರು ಪ್ರಧಾನಿಯಾಗಿದ್ದಾಗ ಈ ಘಟನೆ ಬೆಳಕಿಗೆ ಬಂದಿತ್ತು. ಇನ್ನು ಅಟಲ್ ಬಿಹಾರಿ ವಾಜಪೇಯಿರವರು ಪ್ರಧಾನಿಯಾದ ಮೇಲೆ ಗುಲ್ಜಾರಿಲಾಲ್ ನಂದಾ ಅವರಿಗೆ ಭಾರತ್ ರತ್ನ ಕೂಡ ನೀಡಿದರು. ಇಂತಹ ಮಹಾನ್ ವ್ಯಕ್ತಿ ಈ ರೀತಿ ಬದುಕುತ್ತಿದ್ದದ್ದು ಈಗಿನ ರಾಜಕಾರಣಿಗಳಿಗೆ ಒಂದು ಮಾದರಿಯಾಗಬೇಕು. ಇವರ ಭಾರತದ ಮೇಲಿನ ಪ್ರೀತಿಗೆ ಮತ್ತು ಇವರ ಸೇವೆಗಾಗಿ ಇವರಿಗೊಂದು ಸಲ್ಯೂಟ್ ಮಾಡಲೇಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಹ್ಯಾಟ್ಸ್ ಆಫ್ PM sir ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.